ಸ್ನೇಹಿತರೆ ನಮಸ್ಕಾರ. ಈ ಫಿಶಿಂಗ್ ಸೀಸನ್ ಎಲ್ಲ ಎಂಡ್ ಆದಮೇಲೆ ಕೊನೆಯ ಅಂದರೆ ಬೋಟೆಲ್ಲ ನೀರಲ್ಲಿ ಹಿಡ್ದೆ ಅದನ್ನು ಸೀದಾ ಮೇಲ್ಗಡೆ ಹಾಕೋದು, ಅಂದರೆ ಕಚೇರಿ ಎಳೆಯೋದಂತಾರೆ. ಸೊ ಕಚೇರಿ ಎಳೆಯುವಂಥ ವಿಡಿಯೋ ಈ ವಿಡಿಯೋದಲ್ಲಿ ನಿಮಗೆ ಎಲ್ಲನೂ ತೋರಿಸ್ಕೊಡ್ತೀನಿ ನೋಡಿ. ಆ ಒಂದು ಬೋಟ್ ಬಂದಿದೆ ಇವಾಗ. ಸೊ ಆ ಬೋಟನ್ನು ಇವರು ಮೇಲಕ್ಕೆ ಎಳಿತಾರೆ ಇವಾಗ. ಹೋಗಿ ಕೆಲಸ ಮಾಡ್ತಿದ್ರಿ
ನಾನಿಲ್ಲಿ 40 ವರ್ಷದಿಂದ ಕೆಲಸ ಮಾಡ್ತಿದ್ದೇನೆ ಇದೇ ಯಾರ್ಡಲ್ಲಿ.
ಇದೇ ಯಾರ್ಡಲ್ಲಿ? ಹಾಂ ಹಾಂ ಹಾಂ.
ಮೊದಲು ಇದರಲ್ಲಿ ಕೆಲಸ ಮಾಡ್ತಿದ್ವಿ.
ಹ್ಞೂ
ಆವಾಗ 25-30 ಜನ ಕೆಲಸ ಜನ ಬೇಕಿತ್ತು.
ಹ್ಞೂ ಹ್ಞೂ
ಮತ್ತು ತುಂಬ ಲೇಟ್ ಆಗ್ತದೆ, ಮತ್ತು ನಮಗೆ ತುಂಬ ಸುಸ್ತಾಗ್ತದೆ.
ಹ್ಞೂ
ಇದು ಕೈಯಲ್ಲೇ ದುಡಿಬೇಕು.
ಹ್ಞೂ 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 ಹ್ಞೂ.
ಆವಾಗ ಸುತ್ತಿರಬೇಕು. ಒಂದು ಬೋಟ್ ಸುತ್ತರೆ 1000 ಸುತ್ತು ತಿರುಗಿಸ್ಬೇಕಾಗ್ತದೆ ಒಂದು ಬೋಟ್ ಎಳಿಬೇಕಾದ್ರೆ.
ಒಂದು ಬೋಟ್ ಎಳಿಬೇಕಾದ್ರೆ. ಹಾಂ ಹಾಂ.
ಆವಾಗ ಈಗ ಇದು ಕೈ ಮಾಡಿ ಹೊಸ ಇಂಜನ್ ಅಲ್ಲಿ ಉಂಟು.
ಹ್ಞೂ. ಹೊಸ ಮಿಷಿನ್ ಯಾವ ಥರ ಇರುತ್ತದು? ಬನ್ನಿ ತೋರಿಸಿ. ಇದು ಹೊಸ ಮಿಷಿನ್ ಇದು.
ಇದು ಇಂಚ್ ಇಂಚ್ ಅಂತ ಇದಕ್ಕೆ.
ಓ, ಎಷ್ಟು ದೊಡ್ಡದಿರುತ್ತೆ ಇಂಜಿನ್?
ಇಂಚು.
ಅದು ಇಂಚು. ಹಾಂ.
ಇದರಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಬೇಗ ಆಗ್ತದೆ ಮತ್ತು ಜನರಿಗೆ ಹೆಚ್ಚು ಕಷ್ಟ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಸ್ವಲ್ಪ ಈಸಿ ಆಗ್ತದೆ, ತುಂಬ ಎಳಿಲಿಕ್ಕೆಲ್ಲ ತುಂಬ ಈಸಿ ಆಗುತ್ತೆ. ಪೂರ ಎಳೆಯೋದೆಲ್ಲ ಇದೆ ಇಂಜನ್ನಲ್ಲಿ.
ಹ್ಞೂ ಹ್ಞೂ. ಇದು ಆನ್ ಮಾಡಿದ್ರೆ ಸರಿ.
ಆನ್ ಮಾಡಿ ಗೇರ್ ಹಾಕಬೇಕು.
ಹ್ಞೂ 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 ಹ್ಞೂ.
ಇಲ್ಲಿ ವಯರ್ ಹಿಡಿದಿರ್ತದೆ, ವಯರ್ ಬರ್ತಾ ಇರುವಾಗ ಎಳಿತಾ ಇರಬೇಕು.
ಎಳಿತಾ ಇರಬೇಕು, ತುಂಬ ಹುಷಾರಾಗಿರಬೇಕು.
ಹುಷಾರಾಗಿರ್ಬೇಕು, ಜಾಗ್ರತೆ ಬೇಕು.
ಹ್ಞೂ ಹ್ಞೂ. ಅದರಲ್ಲೆಲ್ಲ ತುಂಬ ಏಟಾಗ್ತಿತ್ತಾ ಆ ಹಳೆ?
ಅದರಲ್ಲಿ ತುಂಬ ಜನ ಪೆಟ್ಟಾಗಿದ್ರು, ಖಾಲಿ ಆಗಿದ್ರು, ಅದು ಕಟ್ಟಾದರೆ ಗೌಂಡ್ ರಿವರ್ಸ್ ಹೊಡಿತದೆ.
ಹೌದಾ? ಹಾಂ ಹಾಂ. ರಿವರ್ಸ್ ಹೊಡೆಯುತ್ತೆ.
ಅದರಿಂದ ತುಂಬ ಜನ ಎಲ್ಲ ಪೆಟ್ಟಾಗಿದೆ ಮತ್ತು ಕಾಲು ಮುರಿದೋಗಿದೆ, ಸುಸೈಡ್ ಇದೆ, ಆಗ ಸತ್ತೋಗಿದ್ದರು ಇದ್ದಾರೆ.
ಹ್ಞೂ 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 ಹ್ಞೂ. ಇದ್ದಾರೆ. ಹ್ಞೂ ಹ್ಞೂ.
ಇವಾಗ ಏನು ಅಷ್ಟೇನಿಲ್ಲ, ಸ್ವಲ್ಪ ಜಾಗ್ರತೆಯಿಂದ ಮಾಡಬೇಕು.
ಅಷ್ಟೊಂದು ಏಟಾಗಲ್ಲ, ಜಾಗ್ರತೆಯಲ್ಲಿರಬೇಕು. ಓಕೆ. ಸೊ ಅಲ್ಲಿಂದ ರೋಪು ಕೆಳಗಡೆ ಒಂದಿಬ್ಬರು ಜನ ಇರ್ತಾರೆ. ಸೊ ಅವ್ರ ಹತ್ರ ಎಸಿತಾರೆ ಇವರು.
ಈಗ ಎಣ್ಣೆ ಉಗ್ತಾ ಇದ್ದೆ ಬೋಟ್ ಜಾರ್ಲಿಕ್ಕೆ.
ಅಂದರೆ ಕಚೇರಿ ಅಂದರೆ ಇದೇನಾ? ಓ, ಜಾರ್ಲಿಕ್ಕಾ? ನೋಡಿ, ಇವರು ಎಣ್ಣೆ ಓದ್ತಾ ಇದ್ದಾರೆ. ಅಲ್ಲಿ ಇವರು ಬೋಟನ್ನು ಮೇಲೆ ತಗೊಳಕ್ಕೆ ರೆಡಿ ಆಗ್ತಾ ಇದ್ದಾರೆ ನೋಡಿ.
ನೀರು ಹೇಳಿದ್ರೆ ಕಟ್ಟೋದಂದ್ರೆ ಬೋಟ್ ಆಚೆ ಬಾರ್ದು ಬೀಳಬಾರ್ದಲ್ಲ, ಆಚೆ ಈಚೆ ಬೀಳಬಾರ್ದು ಅಂತ ಸರ್ತಾಗಿ ಬರಬೇಕು ಬೋಟ್.
ಹಾಂ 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 ಹಾಂ
ಅಡ್ಡಾಗಿ ಬಂದರೆ ಬೋಟ್ ಪೆಟ್ಟಾಗತ್ತೆ.
ಹಾಂ.
ಅದಕ್ಕಾಗಿ ಸರ್ತ ಬರಲಿಕ್ಕೋಸ್ಕರ ಅದು ಕಟ್ಟು.
ಹ್ಞೂ ಹ್ಞೂ. ಮುಂಚೆಲ್ಲ ಬಿದ್ದಿದ್ದಿದೆಯಾ?
ಬಿದ್ದಿದ್ದಿದೆ ಬಿದ್ದಿದೆ.
ಹೌದಾ? ಹಾಂ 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 ಹಾಂ.
ತುಂಡು ಮೇಲೆ ತುಂಡೆಲ್ಲ ಕಟ್ಟಾಗಿದ್ದರೆ ಮತ್ತು ಆ ಕುಟ್ಟಿ ಅಂತತ್ತಲ್ಲ ಅದು ಹಾರಿ ಹೋದರೆ ಅಡ್ಡ ಬಿದ್ದಿದ್ದು ಉಂಟು.
ಕೆಳಗಡೆ ಬೋಟೆಲ್ಲ ಹಾನಿ ಆಗಲ್ಲ?
ಹ್ಞೂ, ಸ್ವಲ್ಪ ಸ್ವಲ್ಪ ಹಾನಿ.
ಇವಾಗ ಅಬ್ರಕ್ಕೆ ಕಚೇರಿ ಕಟ್ತಾ ಇದ್ದಾರಂತೆ. ಅಬ್ರ ಅಂದರೆ ಇವರ ಭಾಷೆಯಲ್ಲಿ ಹಿಂದ್ಗಡೆ ಅಂತ. ಯಾವ್ದು ಯಾವುದು? ಹಾಂ, ಕಚೇರಿ ಟೈಟ್ ಆದಮೇಲೆ ಮೇಲೆ ಎಳಿಯೋದೆ. ಹ್ಞೂ. ನೋಡಿ ಸ್ನೇಹಿತರೆ, ಅದು ಕಚೇರಿ ಟೈಟ್ ಮಾಡೋದಂತೆ. ಸೊ ಟೈಟ್ ಮಾಡಿದ ಮೇಲೆ ಗ್ರಿಪ್ ಸಿಗತ್ತಂತೆ. ಸೊ ಟೈಟ್ ಮಾಡಿ ಆದಮೇಲೆ ಮೇಲೆ ಎಳಿದಾರಂತೆ.
50 ಜನ ಎಳೆಯುವುದು 10 ಜನದಲ್ಲಿ ಎಳಿಬೋದು ಈ ರಾಟೆ ಮುಖಾಂತರ.
ಹಾಂ.
ಅದಕ್ಕಾಗಿ ರಾಟೆಯಿಂದ ಉಪಯೋಗಿಸ್ತೇವೆ ನಾವು.
ಹ್ಞೂ.
ಹಾಗಾಗಿ ಬೋಟ್ ನೋಡೋಕೆ ಕರ್ಕೊಂಡು
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರಿ?
ನಾನು ಸಾಧಾರಣ 40 ವರ್ಷ ಆಯ್ತು.
40 ವರ್ಷ.
ಹ್ಞೂ, ಹಾಂ, ಇದೆ.
ಇದೇ ಹೇಳಲ್ಲ? ಮುಂಚಿನಕ್ಕಿಂತ ಮುಂಚೆ ತುಂಬ ಕಷ್ಟ ಇರ್ತಿತ್ತು ಅಂತಲ್ಲ ಕೆಜಿ ಕೆಲಸ?
ಹೌದೌದು, ಮುಂಚೆ ಸ್ವಲ್ಪ ಕಷ್ಟ ಇತ್ತು, ಗಾಣದಲ್ಲಿ ಎಳೆಯುದಲ್ಲ.
ಹಾಂ ಹಾಂ ಹಾಂ.
ಈಗ ಈಗ ಇಂಚಲ್ಲಿ ಬರುದು.
ಮತ್ತೆ ಇದು ಫುಲ್ ಕಬ್ಬಣದ ಕೇಬಲೇ ಯೂಸ್ ಮಾಡೋದು.
ಹಾಂ, ಕಬ್ಬಿಣ.
ಹ್ಞೂ ಹ್ಞೂ. ಎಳಿಬೇಕಂದ್ರೆ ಎಷ್ಟು ಗಂಟೆ ಬೇಕು?
ಇದಕ್ಕೆ ಕರೆಕ್ಟ್ ಸರಿಯಾಗಿ ಬಂದರೆ 1 ಗಂಟೆ 1.5 ಗಂಟೆಲಿ ಬರ್ತದೆ.
ಬರುತ್ತೆ.
ಹ್ಞೂ, ಸ್ವಲ್ಪ ಏನು ಹೆಚ್ಚು ಕಮ್ಮಿ ಇದೆ ತುಂಡೆಲ್ಲ ಮಿಸ್ಟೇಕ್ ಆಗಿದ್ದರೆ ಒಂದು 2-3 ಗಂಟೆಲಿ ಬರ್ತದೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಅದರಲ್ಲಿ ನೀರಿದ್ದು ಏನಾದರೂ ಫೋರ್ಸ್ ನೋಡಬೇಕಾಗತ್ತಾ? ಅಂದರೆ ಇಳ್ತಾ ಬರ್ತಾ ಆ ಥರ ಇರುತ್ತಲ್ಲ, ಬರ್ತದಲ್ಲಿ ಮಾತ್ರ.
ನೀರು ಪೋರ್ಸದೆ ಬರ್ತದಲ್ಲಿ ಮಾತ್ರ, ಅಲ್ಲಿ ಮಾತ್ರ
ಯಾವಾಗ ಬೇಕಾದರೂ ಎಳಿಲಿಕ್ಕೆ ಆಗೋದಿಲ್ಲ.
ಎಳಿಲಿಕ್ಕೆ ಕಷ್ಟ ಆಗ್ತದೆ, ಎಳಿಲಿಕ್ಕೆ ಆಗ್ತದೆ, ಕಷ್ಟ ಆಗ್ತದೆ, ಜೋರಾಗ್ತದೆ, ತುಂಬ ಹೆವಿ ಆಗ್ತದೆ.
ಹಾಂ ಹಾಂ ಹಾಂ. ಕಷ್ಟ ಆಗುತ್ತೆ, ಜೋರಾಗುತ್ತೆ. ಹ್ಞೂ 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 ಹ್ಞೂ.
ಅದಕ್ಕಾಗಿ ನಾವು ನೀರು ಈ ಸಮ ನೀರಿಗೆ ಎಳೆಯೋದು.
ಎಳೆಯೋದು.
ಸಮ ನೀರಿಗೆ ಎಳೆದ್ರೆ ನಮಗೆ ಸ್ವಲ್ಪ ಈಸಿ
ಓಕೆ.
ಈಗ ಎಷ್ಟು ಅಂದರೆ ಇನ್ನೂ ಎಷ್ಟು ಕೆಲಸ ಇದೆ?
ಇನ್ನೊಂದು ಅರ್ಧ ಗಂಟೆ ನೀರಿನಲ್ಲಿ ಕೆಲಸ ಉಂಟು.
ಹಾಂ,
ಕಡೆಗೆ 1 ಗಂಟೆ ಮೇಲೆ ಕೆಲಸ ಉಂಟು.
ಮೇಲೆ ಕೆಲಸ ಉಂಟು. 1.5 ಗಂಟೆಯಲ್ಲಿ ಒಂದು ಬೋಟನ್ನು ಎಳಿಬೋದು ಅಲ್ಲ?
ಎಳಿಬೋದು. ಫೋಟೋ ಅಡಿ ಹಾಕ್ಬೇಕು, ಕಟ್ಟಿ ಮೇಲೆ ಎಳು.
ಹಾಂ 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 ಹಾಂ. ಓ, ಇದೇ ಮೇನ್ ಗ್ರಿಪ್ ಇದೇ ಇರುತ್ತೆ.
ಹಾಂ, ಮೇನ್.
ಜಾಸ್ತಿ ನೀರು ಬರಲಿ.
ಇಲ್ಲ
ಹಾಂ,
ನೋಡಿ ಬೋಟ್ ಹೆಂಗೆ ಟರ್ನ್ ಮಾಡ್ತಾ ಇದ್ದಾರಂತ. ಸೊ ಈ ರೋಪನ್ನು ಅವ್ರು ಟೈಟ್ ಮಾಡ್ತಾ ಇದ್ದಾರೆ ಒಂದೇ ಒಂದು ರೋಪಿಂದ.
ಬೋಟ್ ಎಳಿಲಿಕ್ಕೆ ಅರ್ಸಿ ಹಾಕೋದು.
ಅರ್ಸಿ
ಅರ್ಸಿ, ನಾವು ಅರ್ಸಿ ಅಂತೇವೆ.
ರೋಪ್ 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 ರೋಪಿಗೆ ಅರ್ಸಿ ಅಂತ ಹೇಳೋದಲ್ಲ ಇದು.
ಶಕ್ಕಲ್ ಅದೆಲ್ಲ ಅರ್ಸಿಗೆ ಮತ್ತೆ ಕೊಪ್ಪಿಗೆ ಹಾಕೋದು.
ಹಾಂ ಹಾಂ, ಲಿಂಕ್ ಥರ.
ಲಿಂಕ್ ಲಿಂಕ್ ಅದು ಜಾಯಿಂಟ್ ಆಗಿ ಲಾಕ್ ಆಗಿ ಬರ್ತದೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಒಂದಕ್ಕೊಂದು ಕೊಳಸ್ಕೊಂಬ. ಸರಿ ಇತ್ತು, ಸರಿ ಇತ್ತು. ಇದೆ ಇದೆ ಬಾಕಿ ಕಂಡು ಟ್ರೈ ಮಾಡ.
ಅಣಿ ಕಚೇರಿ ಅಂದರೆ? ಹಾಂ
ಅದೇ ತರ ಅಣಿಗೆ ಕಟ್ಟಬೇಕು.
ಹಾಂ ಹಾಂ ಹಾಂ
ಆವಾಗ ಮಾತ್ರ ಬೋಟ್ ಸರ್ತಾ ಇರ್ತದೆ.
ಹಾಂ ಹಾಂ. ಈಗ ರೋಪ್ ಕಟ್ಟೋಕ್ಕೆ ಅವರು ನೀರಿನ ಅಡಿಯಲ್ಲಿ ಮುಳುಗಿದ್ದಾರೆ. ಹ್ಞೂ, ಇವಾಗ ಕಟ್ಟಿ ಆಯಿತು. ಹಾಂ, ಸೊ ಸ್ನೇಹಿತರೆ, ಇವಾಗ ಬೋಟ್ ನಿಧಾನಕ್ಕೆ ಮೇಲೆ ಬರ್ತಾನೆ ಇದೆ. ಸ್ನೇಹಿತರೆ ನೋಡಿ, ಇವಾಗ ಕಂಪ್ಲೀಟ್ ಆಗಿ ಈ ಬೋಟನ್ನು ಮೇಲೆ ಎಳೆದಿದ್ದಾರೆ. ಈ ಬೋಟನ್ನು ಮೇಲೆ ಹಾಕಬೇಕು ಅಂದರೆ 3ರಿಂದ 4 ಗಂಟೆ ಇವರು ತಗೊಂಡಿದ್ದಾರೆ. ಸೊ ಇಲ್ಲಿ ಇವರಿಗೆ ಕೆಲಸ ಸ್ವಲ್ಪ ಜಾಸ್ತಿ ಆಗಿದೆ ನೋಡಿ. ಈ ಬೋಟ್ ಸ್ವಲ್ಪ ಟಚ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಈ ಬೋಟನ್ನು ಸ್ವಲ್ಪ ಈಚೆ ಎಳ್ಕೊಂಡು ಅದನ್ನು ಇನ್ನೂ ಕೂಡ ಹಿಂದಕ್ಕೆ ತಗೊತಾರೆ. ಸೊ ಈ ವಿಡಿಯೋದಲ್ಲಿ ಸಾಕಷ್ಟು ಕಂಪ್ಲೀಟಾಗಿ ಮಾಹಿತಿ ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.